ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿರುವಂತಹ, ಈಸಿಯಾಗಿರುವಂತಹ, ಕೇವಲ 2 ಅಥವಾ 3 ನಿಮಿಷದಲ್ಲಿ ಬೇಗನೆ ಮಾಡ್ಕೋಬೋದಾದಂಥ ಮೆಂತ್ಯ ತಂಬುಳಿ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಅಡುಗೆಗಳಿಗೋಸ್ಕರ ನಮ್ಮ ಮನೆ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಈ ಮೆಂತ್ಯ ತಂಬುಳಿ ಮಾಡೋ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ಮೊದಲಿಗೆ ನಾನಿಲ್ಲಿ ಒಂದು 1/4 ಲೀಟ್ರ್ ಆಗೋಷ್ಟು ಮೊಸರು ತೊಗೊಂಡಿದ್ದೀನಿ. ಇದು ಗಟ್ಟಿನೇ ಇದೆ, ತುಂಬ ನೀರೆಲ್ಲ ಹಾಕೊಳ್ಳೋಂಗಿಲ್ಲ. ಇದು ಗೆಡ್ಡೆ ಏನಿದೆಯೋ ಇದನ್ನು ಮಾತ್ರ ನಾವು ಹೊಡ್ಕೋಬೇಕು. ಸಿಲ್ಬೋ ಥರ ಏನಿಲ್ಲ, ಜಸ್ಟ್ ಇದನ್ನೆಲ್ಲ ಹೊಡ್ಕೊಂಡ್ರೆ ಸಾಕು. ಒಂದೆರಡೇ ನಿಮಿಷ ಈ ರೀತಿ ಕೈ ಆಡಿಸಿ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಫುಲ್ಲು ನಮ್ಮ ಮೊಸರು ಗಟ್ಟಿ ಅಂಶ ಏನಿದೆಯೋ ಅದೆಲ್ಲ ಬೀಟ್ ಆಗುತ್ತೆ. ಈ ರೀತಿ ಸಾಫ್ಟಾಗಿ ಬೀಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಎಲ್ಲ ಗೆಡ್ಡೆ ಎಲ್ಲ ಹೊಡೆದು ನಮಗೊಂದು ಕೂಡ ಗೆಡ್ಡೆ ಅಂಶ ಏನೂ ಸಿಗಲ್ಲ. ಈ ರೀತಿ ನೈಸಾಗಿ ಇರುತ್ತೆ. ಇದಕ್ಕೆ ನೀರೆಲ್ಲ ಏನು ಆ್ಯಡ್ ಮಾಡೋಂಗಿಲ್ಲ, ಈ ರೀತಿ ಇದ್ದರೆ ಸಾಕು. ನಾನಿಲ್ಲಿ ಬೀಟ್ ಮಾಡಿರೋಂಥ ಮೊಸರನ್ನ ಸೈಡ್ಗಿಟ್ಟು ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ಇಲ್ಲಿ ನಾನು ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಖಾರ ಜಾಸ್ತಿ ಇದ್ದಷ್ಟು ತುಂಬಾ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಹುರಿಯೋ ಥರ ಏನಿಲ್ಲ, ಹಾಗೆ ಕೂಡ ಹಸಿ ಮೆಂತ್ಯನೇ ಹಾಕ್ಕೋಬೇಕು. ಅರ್ಧ ಟೇಬಲ್ ಸ್ಪೂನು ಅರಿಶಿನ ಪುಡಿ, 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ. ಇದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪನೇ ಹಾಕ್ಕೋಬೇಕು, ತುಂಬ ತೆಳುಗೆಲ್ಲ ಮಾಡ್ಕೊಳ್ಳೋಂಗಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಪೇಸ್ಟ್ ಮಾಡ್ಕೊಬರೋಣ. ಬನ್ನಿ, ಈಗ ಮಸಾಲೆ ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆದರೆ ಸಾಕು. ಈ ಮಸಾಲೆನ ಇಲ್ಲಿ ನಾವು ಮೊಸರು ಏನು ಬೀಟ್ ಮಾಡಿ ಮಡಿಕೊಂಡಿದ್ವೋ ಆ ಬೀಟ್ ಒಳಗೇ ಮೊಸರು ಇದು ಮಸಾಲೆನ ಹಾಕ್ಕೋಬೇಕು. ಇದಕ್ಕೆ ನೀರೆಲ್ಲ ಹಾಕೋಂಗಿಲ್ಲ, ತುಂಬಾ ಗಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಗಂಟ ಇಷ್ಟಾದರೆ ಸಾಕು. ಇದಕ್ಕೀಗ ನಾವು ಸಿಂಪಲ್ಲಾಗಿ ಒಂದು ಒಗ್ಗರಣೆನ ಮಾಡ್ಕೊಬಿಡೋಣ. ನೋಡಿ, ಈಗ ನಾನಿಲ್ಲೊಂದು ಬಾಣಲಿನ ಇಟ್ಕೊಂಡಿದ್ದೀನಿ ಒಗ್ಗರಣೆಗೋಸ್ಕರ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದಿಷ್ಟು ಫ್ರೈ ಮಾಡ್ಕೊಬಿಡೋಣ.
ಈ ರೀತಿ ಫ್ರೈ ಆದರೆ ಸಾಕು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಿಂಗೆ ಹಾಕ್ಕೊತಾ ಇದ್ದೀನಿ. ಹಿಂಗು ಕೂಡ ಹಾಕ್ಕೊಂಡ್ರೆ ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟೇ. ಈಗ ಒಗ್ಗರಣೆನ ಆಫ್ ಮಾಡ್ಕೊಬಿಡೋಣ. ಬನ್ನಿ, ಈಗ ಈ ಮೊಸರು ತಂಬುಳಿಗೆ ನಾವು ಮಾಡಿರೋಂಥ ಒಗ್ಗರಣೆನೂ ಕೂಡ ಹಾಕ್ಕೊಬಿಡೋಣ. ಈಗ ಈ ಒಗ್ಗರಣೆ ಹಾಕ್ಕೊಂಡ್ರೆ ನಮಗೆ ತಂಬುಳಿ ರೆಡಿಯಾಗಿದೆ ಅಂತ. ಇದು ಬಿಸಿ ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನ ಮುದ್ದೆಗೆಲ್ಲ ತುಂಬಾ ಟೇಸ್ಟು ರುಚಿಕರವಾಗಿರುವಂಥದ್ದು. ನೋಡಿ, ಈಗ ಎಲ್ಲ ಒಗ್ಗರಣೆನೂ ಹಾಕಿದ್ದೀನಿ. ಇಷ್ಟೇನೆ ಮೆಂತ್ಯ ತಂಬುಳಿ ಅಂದರೆ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಿದೆ. ಫೈನಲ್ ಆಗಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬಿಡೋಣ. ಉಪ್ಪು ಹಾಕಿ ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಬಿಡೋಣ. ನೀವು ಉಪ್ಪು ಈಗಲೂ ಕೂಡ ಹಾಕೋಬೋದು, ಇಲ್ಲ ಊಟದ ಜೊತೆನೂ ಕೂಡ ಹಾಕ್ಕೊಂಡು ಊಟ ತಿನ್ಬೋದು. ಇಷ್ಟೇ, ಈಗ ರೆಡಿಯಾಗಿದೆ ಇದು ಕೂಡ.
ಬನ್ನಿ ಫ್ರೆಂಡ್, ಮೆಂತ್ಯ ತಂಬುಳಿ ರೆಡಿಯಾಗಿದೆ. ಇದೀಗ ಬೇಸಿಗೆ ಕಾಲಕ್ಕಂತೂ ತುಂಬಾ ಒಳ್ಳೆಯದು. ಇದು ಅನ್ನ ಅಥವಾ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friend. Thank you for watching.